ಕಾಫಿ ನಾಡು ಅಂತಾನೆ ಫೇಮಸ್ ಆಗಿರೋ ಕೊಡಗಿನಲ್ಲಿ ಮಿಶ್ರ ಬೆಳೆಯಾಗಿ ಹಲವಾರು ಹಣ್ಣಿನ ಗಿಡಗಳು ಸೇರಿದಂತೆ ಇತರೆ ಬೆಳೆಗಳನ್ನು ಬೆಳೆಯಲಾಗುತ್ತೆ. ಜಿಲ್ಲೆಯಲ್ಲಿ ಭತ್ತದ ಗದ್ದೆಗಳು ಮತ್ತು ಕಾಫಿ ತೋಟಗಳೇ ಹೆಚ್ಚಾಗಿದ್ದ ಕಾಲವೊಂದಿತ್ತು. ಕೃಷಿ ಭೂಮಿಯೇ ಅಧಿಕವಾಗಿ ವ್ಯಾಪಿಸಿಕೊಂಡಿತ್ತು. ಒಂದ್ಕಾಲದಲ್ಲಿ ಕೊಡಗಿನ ಕಿತ್ತಳೆ ಬಹಳ ಪ್ರಸಿದ್ಧಿ ಹೊಂದಿತ್ತು. ಆದರೆ ಈಗ ಅಪರೂಪವಾಗಿದೆ. ಭತ್ತದ ಗದ್ದೆಗಳು ಸಹ ವಾಣಿಜ್ಯ ಉದ್ದೇಶಕ್ಕೆ ಬಳಕೆಯಾಗ್ತಿವೆ. ಕೆಲವೆಡೆ ಗದ್ದೆಗಳನ್ನು ಪಾಳು ಬಿಡಲಾಗಿದೆ. ಉಳಿದುಕೊಂಡಿರುವ ಒಂದಷ್ಟು ಕೃಷಿ ಭೂಮಿಯಲ್ಲಿ ಭತ್ತ, ಕಾಫಿ, ಕರಿಮೆಣಸು, ಏಲಕ್ಕಿ, ಅಡಿಕೆ, ಶುಂಠಿ, ಬಾಳೆ, ಕಿತ್ತಳೆ, ಬಟರ್ಫ್ರೂಟ್ ಇನ್ನಿತರ ಬೆಳೆಗಳನ್ನು ಬೆಳೆಯಲಾಗ್ತಿದೆ. ಇಷ್ಟೆಲ್ಲ ಬೆಳೆಗಳಿದ್ರೂ ಸಹ ರೈತರು, ಬೆಳೆಗಾರರು ಉತ್ತಮ ಇಳುವರಿ ಪಡೆಯಲು ಸಾಧ್ಯವಾಗ್ತಿಲ್ಲ. ಹವಾಮಾನ ವೈಪರೀತ್ಯ, ಕಾಡು ಪ್ರಾಣಿಗಳ ಕಾಟ ಒಂದೆಡೆಯಾದ್ರೆ ಕೈಗೆ ಸಿಕ್ಕ ಫಸಲಿಗೆ ಸರಿಯಾದ ಬೆಂಬಲ ಬೆಲೆ ದೊರಕುತ್ತಿಲ್ಲ. ಈ ಬಾರಿಯಂತೂ ಕಾಫಿ ಬೆಲೆ ಐತಿಹಾಸಿಕ ದಾಖಲೆ ಬರೆದಿತ್ತು. ರೋಬಸ್ಟಾ ಕಾಫಿ ದರ 14,000 ಆಸುಪಾಸಿನಲ್ಲಿತ್ತು. ಬೆಲೆ ಹೆಚ್ಚಾಗುವ ನಿರೀಕ್ಷೆಯೂ ಇತ್ತು. ಸಣ್ಣ ಬೆಳೆಗಾರರು ಅಂದಿನ ಬಂಪರ್ ಬೆಲೆಗೆ ಕಾಫಿ ಮಾರಾಟ ಮಾಡಿದ್ರು. ಉಳಿದಂತೆ ಬಹುತೇಕ ಬೆಳೆಗಾರರ ಕಾಫಿ ಚೀಲಗಳು ಇನ್ನೂ ಗೋಡೌನ್ನಲ್ಲೇ ಇದೆ. ಸದ್ಯ ರೋಬಸ್ಟಾ ಇಪಿ ರೇಟ್ 345 ಇದ್ದು, ಕಾಫಿ ದರ 10,000ಕ್ಕೆ ಇಳಿದಿದೆ. ಪಾರ್ಚ್ಮೆಂಟ್ ಬೆಲೆ 17,500 ರೂಪಾಯಿ ಇದೆ. ಅರೇಬಿಕಾ ಕಾಫಿಗೆ 13,000 ರೂಪಾಯಿ ದರ ಇದೆ. ಕರಿಮೆಣಸು ಕೆಜಿಗೆ 650, ತೀರ್ಥಹಳ್ಳಿ ಅಡಿಕೆ 34 ರೂಪಾಯಿ, ಮಂಗಳ ಅಡಿಕೆ ಬೆಲೆ 33 ರೂಪಾಯಿ, ಶುಂಠಿ ಕೆಜಿಗೆ 1600 ರೂಪಾಯಿ, ನೇಂದ್ರ ಬಾಳೆ 35 ರೂಪಾಯಿ, ಏಲಕ್ಕಿ ಬಾಳೆ 23 ರೂಪಾಯಿ, ಬಟರ್ಫ್ರೂಟ್ ಕೆಜಿಗೆ 85, ಕಿತ್ತಳೆ ಹಣ್ಣಿಗೆ 50 ರೂಪಾಯಿ ಬೆಲೆ ಇದೆ. ಸಾಂಪ್ರದಾಯಿಕ ಬೆಳೆಯಾಗಿದ್ದ ಕಿತ್ತಳೆಯು ಮುಖ್ಯ ಸ್ಥಾನದಿಂದ ಇಳಿದು ಉಪ ಬೆಳೆಯಾಗಿ ಈಗ ಅಳಿದು ಉಳಿದ ಬೆಳೆಯಾಗಿದೆ. ಕಾಲ ಕಳೆದಂತೆ ಕೃಷಿ ವಲಯದಲ್ಲೂ ನಾನಾ ಬದಲಾವಣೆಗಳಾಗ್ತಿದ್ದು, ರೈತರು, ಬೆಳೆಗಾರರು ಹೈರಾಣಾಗಿದ್ದಾರೆ.